Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ 20-12-2023 ಬುಧವಾರ, ಮಾರ್ಗಶಿರ ಶುದ್ಧ ಮಾಸ, ಉಬ್ಬ ನಕ್ಷತ್ರ. ಮೊದಲಿಗೆ ಮೇಷರಾಶಿ.
ವಹಿಸಿದ ಕೆಲಸವನ್ನು ಸರಿಯಾಗಿ ಮಾಡಲು ಬಹಳ ಕಷ್ಟಪಡುವಿರಿ. ಆದರೆ ಹಣ ಬರುವುದು ಅನುಮಾನ. ಯಾರಿಗೂ ಗೊತ್ತಾಗುವುದಿಲ್ಲ ಎಂದು ಭಾವಿಸಿ ತಪ್ಪು ಮಾಡಲು ಹೋಗದಿರಿ, ಆದರೆ ಸಿಕ್ಕಿಬೀಳುತ್ತೀರಿ. ಶುಭ ಸಂಖ್ಯೆ 4. ವೃಷಭ ರಾಶಿ. ಬಹಳ ಬದಲಾವಣೆಗಳು ನಡೆಯಲಿವೆ. ನಿಮಗಾದ ಲಾಭ ನೋಡಿ ಹೊಟ್ಟೆಕಿಚ್ಚು ಪಡುವವರಿಗೆ ಕೊರತೆಯಿಲ್ಲ. ವ್ಯಾಪಾರದಲ್ಲಿ ಲಾಭವಿದೆ. ಅವಿವಾಹಿತರಿಗೆ ವಿವಾಹ ಭಾಗ್ಯವಿದೆ. ಶುಭ ಸಂಖ್ಯೆ 3. ಮಿಥುನ ರಾಶಿ. ಯಾರಿಗೂ ಸಾಲ ಕೊಡಬೇಡಿ ಅಥವಾ ಕೊಡಿಸಬೇಡಿ. ವಸ್ತ್ರ ವ್ಯಾಪಾರಿಗಳಿಗೆ ಮಾತ್ರ ಸ್ವಲ್ಪ ಮಟ್ಟಿನ ಲಾಭವಿದೆ. ಬಹಳ ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡುತ್ತೀರಿ. ಮಾನಸಿಕ ನೆಮ್ಮದಿ ಕೂಡ ದೊರೆಯಲಿದೆ. ಶುಭ ಸಂಖ್ಯೆ 1. ಕಟಕ ರಾಶಿ. ಕಾಲು ನೋವು ಕಾಡುತ್ತದೆ. ವಾಹನ ಖರೀದಿಸುವ ಆಲೋಚನೆ ಇರುವವರು ಕೆಲವು ದಿನ ಕಾಯಬೇಕು. ಮಕ್ಕಳ ಚಲನವಲನಗಳತ್ತ ಹೆಚ್ಚು ಗಮನಹರಿಸಿರಿ. ಕೆಲವರು ನಿಮ್ಮನ್ನು ನಿಮ್ಮವರದೇ ವಿರುದ್ಧ ಪ್ರಚೋದಿಸಬಹುದು. ಶುಭ ಸಂಖ್ಯೆ 5. ಸಿಂಹರಾಶಿ. ಕೆಲವು ದೂರ ಪ್ರಯಾಣಗಳು ಕಾರ್ಯಸಿದ್ಧಿ ತರುತ್ತದೆ. ಸರ್ಕಾರಿ ಉದ್ಯೋಗಿಗಳಿಗೆ ಕಾರ್ಯದಲ್ಲಿ ಒತ್ತಡವಿದೆ. ರೊಟ್ಟಿ ತಾನಾಗಿ ಜಾರಿ ತುಪ್ಪದಲ್ಲಿ ಬೀಳುವುದಿಲ್ಲ. ಆಲಸ್ಯ ಬಿಟ್ಟು ನೀವೇ ಪ್ರಯತ್ನಿಸಿ, ಯಶಸ್ಸು ಸಿಗಲಿದೆ. ಶುಭ ಸಂಖ್ಯೆ 9. ಕನ್ಯಾ ರಾಶಿ. ಬರಬೇಕಾದ ಹಣದ ವಿಚಾರದಲ್ಲಿ ಚಿಂತೆ ಹೆಚ್ಚಾಗುತ್ತದೆ. ಶಾರೀರಿಕವಾದ ದೊಡ್ಡ ಸಾಹಸಗಳಿಗೆ ಕೈ ಹಾಕಬೇಡಿ. ಬಹಳ ದಿನಗಳಿಂದ ನಿಂತಿದ್ದ ಭೂ ಸಂಬಂಧಿ ವ್ಯಾಪಾರಗಳು ಚಿಗುರುವಂತೆ ಕಾಣುತ್ತದೆ. ಶುಭ ಸಂಖ್ಯೆ 1. ತುಲಾರಾಶಿ. ಕೆಲವು ಚಟುವಟಿಕೆಗಳಿಗೆ ಕೊನೆ ಹಾಡದಿದ್ದಲ್ಲಿ ತೊಂದರೆಗೆ ಸಿಲುಕುವ ಸಾಧ್ಯತೆವಿದೆ. ವಸ್ತ್ರ ಧರಿಸುವ ಮುನ್ನ ಪರೀಕ್ಷಿಸಿರಿ. ದೂರ ಪ್ರಯಾಣಗಳು ಸಮಸ್ಯೆ ಹಾಗೂ ನೋವು ತರುವ ಸಾಧ್ಯತೆ ಇದೆ. ಶುಭ ಸಂಖ್ಯೆ 3. ವೃಶ್ಚಿಕ ರಾಶಿ. ಸಹೋದರಿಯೊಂದಿಗೆ ಕಲಹ ಆಗಬಹುದು. ಆತುರದಲ್ಲಿ ಮಾತ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಬೇಕೇ ಬೇಕು ಎಂದು ಹಠ ಕೂರುತ್ತೀರಿ. ಸಂಗಾತಿಯ ಜೊತೆ ಸಮಯ ಕಳೆಯುತ್ತೀರಿ. ಶುಭ ಸಂಖ್ಯೆ 4. ಧನಸ್ಸು ರಾಶಿ. ಅಧಿಕಾರ, ಹಣ ಎರಡನ್ನೂ ಸುಲಭವಾಗಿ ಸಂಪಾದಿಸುತ್ತೀರಿ. ಆದರೆ ಸಹೋದರನ ಸಹಕಾರ ದೊರೆಯದು. ಸ್ನೇಹಿತರೊಂದಿಗೆ ಭಿನ್ನಾಭಿಪ್ರಾಯ ಬರುವ ಸಾಧ್ಯತೆವಿದೆ. ಪ್ರಯಾಣ ಮಾಡುವುದಾದಲ್ಲಿ ಸ್ವಲ್ಪ ಎಚ್ಚರವಿರಲಿ. ಶುಭ ಸಂಖ್ಯೆ 8.
ಮಕರ ರಾಶಿ. ಕುಟುಂಬದಲ್ಲಿ ಮನಸ್ತಾಪ ಉಂಟಾಗಬಹುದು. ಆರ್ಥಿಕವಾಗಿ ನಷ್ಟ. ಷೇರುಗಳಲ್ಲಿ ಹೂಡಿಕೆ ಮಾಡಲು ತಕ್ಕ ದಿನವಲ್ಲ. ಶುಭ ಸಂಖ್ಯೆ 9. ಕುಂಭರಾಶಿ. ನಿಮ್ಮ ಕೆಲಸ ಲಾಭದಾಯಕವಾಗಿ ನೆರವೇರಲಿದೆ. ನೀವು ಆಲಸಿಯಾಗಬಾರದು. ನೀವು ಪಟ್ಟ ಕಷ್ಟದ ಪ್ರತಿಫಲ ನಿಮ್ಮನ್ನು ಹುಡುಕಿಕೊಂಡು ಬರುವ ಸಾಧ್ಯತೆ ಬಹಳ ಕಡಿಮೆ ಇದೆ. ಶುಭ ಸಂಖ್ಯೆ 4. ಮೀನರಾಶಿ. ಆಟಕ್ಕೆ ಮಣಿ ಹಾಕುವ ದಿನ. ಮೂಲೆಗುಂಪು ಮಾಡಿದ್ದಕ್ಕೆ ನೀವು ಪ್ರತಿಭಟಿಸಿದ ವಿಧಾನವು ಪರಿಣಾಮವನ್ನು ಬೀರಲಿದೆ. ನಿಮ್ಮ ಮುಂದೆ ನಾಟಕ ಮಾಡುವ ವಿರೋಧಿಗಳು ಸಿಕ್ಕಿಬೀಳುತ್ತಾರೆ. ಶುಭ ಸಂಖ್ಯೆ 6.